ಕರೆಸಿದ್ವಿ. ಕರ್ಸದ್ಮೇಲೆ ಅವರ ಪರಿಚಯ ಆಯ್ತು. ನಾನು ಧರ್ಮರಾಜ್ ಅವರೆಲ್ಲ ಅವರಿಗೆ ನಮ್ಮ ಮಲೆನಾಡಿನ ರೈತರ ಸಮಸ್ಯೆ ತಿಳಿಸ್ದ್ವಿ. ಅವರು ಎಷ್ಟು ಪ್ರಭಾವಿತರಾದ್ರ ಅಂದ್ರೆ, ಅವರು ಭದ್ರಾವತಿಯ ಮೂಲದವರು, ಭದ್ರಾವತಿ ಅವ್ರ ಊರು. ರಾಜ್ಯದ ವಿಧಾನಸಭೆಯಲ್ಲಿ ಮಂತ್ರಿಮಂಡಲದ ಕಾರ್ಯದರ್ಶಿಯಾಗಿ ಉನ್ನತ ಹುದ್ದೆಗೆ ಕೆಲಸ ಮಾಡಿ ಇವತ್ತು ಈ ಸಂಘಟನೆಗೆ ಕೆಲಸ ಮಾಡ್ತಿರೋರು. ಅವರು ಏನ್ ಹೇಳಿದ್ರು ಅಂದ್ರೆ, ನಮ್ಮ ಅಹಿಂದ ಸಂಘಟನೆ ಬೇಡಿಕೆ ಜೊತೆಗೆ ಮಲೆನಾಡಿನ ರೈತರ ಹೋರಾಟನ ಇಲ್ಲಿಂದ ಡೆಲ್ಲಿವರೆಗೆ ಒಯ್ಬೇಕು, ಅದನ್ನು ಬಗೆಹರಿಸಬೇಕು ಅನ್ನೋ ಮಾತನ್ನ ಹೇಳಿ ಈ ಒಂದು ಕಾರ್ಯಕ್ರಮ ಆಗ್ಲಿಕ್ಕೆ ಅವರೇ ಕಾರಣರು. ಏ ಮಾತಾಡ್ಬಿಡ್ರಿ, ಅವರೇ ಕಾರಣಕರ್ತರು. ಕೆಲವರು ಕೇಳಿದ್ರೆ ನಮಗೆ, ಏ ಅಹಿಂದ ಸಂಘಟನೆ ಅಂತೀರಿ, ಹಿಂದುಳಿದವರು, ದಲಿತರು, ಅಲ್ಪಸಂಖ್ಯಾತರು, ರೈತರದ್ದು ತಗೊಂಡಿದ್ರಿ ಅಂತ. ರೈತರು ಇವತ್ತು ಅನ್ನ ಹಾಕ್ತಾ ಇದ್ರೆ ಯಾರು ಬದುಕಕ್ಕೆ ಸಾಧ್ಯ ಇಲ್ಲ. ಅದರಲ್ಲೂ ಮಲೆನಾಡಿನ ರೈತರು ನೀವೆಲ್ಲರೂ ಗಂಭೀರವಾಗಿ ತಗೋಬೇಕು. ಬೇರೆ ಬೇರೆ ಫಂಕ್ಷನ್ ಅಲ್ಲಿ ಎಲ್ಲ ದುಡ್ಡು ಕೊಟ್ಟು ಕರ್ಸೋದು, ಅವರನ್ನ ಸುಮ್ಮನೆ ಭಾಷಣ ಹೊಡೆದು ಕಳ್ಸೋದು, ಸುಳ್ಳು ಹೇಳಿ ಕಳ್ಸೋದು, ಮತ್ತೆ ಅವ್ರಿಗೆ ಏನು ಸಮಸ್ಯೆ ಆಗ್ತಾ ಇರೋದು, ಆ ಥರದ ಸಭೆ ಎಲ್ಲ ಇದು. ಈ ಸಭೆಯಲ್ಲಿ ಯಾವ್ಯಾವ ಗ್ರಾಮದಿಂದ ಯಾರ್ಯಾರು ಬಂದಿದ್ದೀರಿ ನಮ್ಮ ಮಲೆನಾಡಿನ ರೈತರು, ಅವರೆಲ್ಲರೂ ಅವ್ರ ಸಮಸ್ಯೆ ಬಗ್ಗೆ ಒಬ್ಬೊಬ್ರು ಮಾತಾಡಬೇಕು. ಸಮಸ್ಯೆಗಳ ಬಗ್ಗೆ ಸರಿಯಾದ ತೀರ್ಮಾನ ಮಾಡಬೇಕು. ತೀರ್ಮಾನ ಮಾಡಿ ಬೇಡಿಕೆ ಈಡೇರೋವರೆಗೂ ನಾವು ಹೋರಾಟ ಮಾಡಬೇಕು. ಬರೇ ಶಿವಮೊಗ್ಗ ಜಿಲ್ಲೆಯವಲ್ಲ, ಉತ್ತರ ಕನ್ನಡ ಜಿಲ್ಲೆಯವರು ಬಂದಿದ್ದಾರೆ. ನಮ್ದಾರು ಬೇಕು ನೂರ ತೊಂಬತ್ತೊಂಬತ್ತು ತೊಂಬತ್ತು ಫಾರೆಸ್ಟ್ ಅಲ್ಲಿ ನಮ್ಮ ನಾಗೇಶ್ ನಾಯ್ಕರು, ನಮ್ಮ ಈಗ ಸ್ನೇಹಿತರೆಲ್ಲ ಹೇಳಿದ್ರಲ್ಲ, ಅವರೆಲ್ಲರೂ ಬಂದಿದ್ದಾರೆ. ವೀರಭದ್ರ ನಾಯಕರು, ಅವ್ರ ಸಂಘಟನೆಯ ಉತ್ತರ ಕನ್ನಡ ಜಿಲ್ಲೆಯ ಎಲ್ಲ ಪದಾಧಿಕಾರಿಗಳು ಬಂದಿದ್ದಾರೆ. ಬಹಳ ಸಮಸ್ಯೆ. ಚಿಕ್ಕಮಗಳೂರಿನಲ್ಲಿ ಕಾಫಿ ಎಸ್ಟೇಟ್ ಕಾರ್ಮಿಕರಿಗೆ ಒಂದು ಸೈಟ್ ಮನೆ ಕಟ್ಕೊಳಕ್ ಕೊಡ್ಲಿಲ್ಲ. ಕೊಡಗಿನಲ್ಲಿ ಆದಿವಾಸಿಗಳು ಬೆತ್ತಲೆ ಸ್ಟ್ರೈಕ್ ಮಾಡಿ ಸೈಟ್ ಬೇಕು ಅಂತ ಹೋರಾಟ ಮಾಡಿದ್ರು. ಮಂಗಳೂರಲ್ಲಿ, ಉಡುಪಿಯ ಸಮಸ್ಯೆ ಇದೆ. ಎಲ್ಲ ಕಡೆ ಮಲೆನಾಡಿನಲ್ಲಿ ನಾ ಹೇಳ್ತಾ ಇದ್ದೇನೆ, ಮಲೆನಾಡನ್ನ ಮಸಣ ಮಾಡಕ್ ಹೊರಟಿದ್ದಾರೆ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಅನ್ನೋ ಮಾತನ್ನ ನಾನು ಒಂದ್ಸರಿ ಎಚ್ಚರಿಕೆ ಒಂದು ಆರು ತಿಂಗಳಿಂದ ಹೇಳಿದ್ದೆ. ಮಲೆನಾಡಿನ ರೈತರ ಮೇಲೆ ಇವತ್ತು ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ದೌರ್ಜನ್ಯ ಮಾಡ್ತಾ ಇದೆ. ಇದು ಮಾನವ ಹಕ್ಕು ಉಲ್ಲಂಘನೆಯೂ ಹೌದು, ಮಾನವ ಹಕ್ಕು ಹೌದು. ಯಾಕೆ ಈ ಮಾತು ಹೇಳ್ತೀನಿ ಅಂದ್ರೆ, ಬೋರ್ಡ್ನಲ್ಲಿ ಶರಾವತಿ ಯೋಜನಾ ನಿರಾಶ್ರಿತರ ಅವರು ಸಹ ಇದ್ರಲ್ಲ, ಅದು ಒಂದು ವಿಷಯ ಅಂತ ಪ್ರಮುಖವಾದ್ದು. ಶರಾವತಿ ವಿದ್ಯುತ್ ಯೋಜನೆ ಕಾಮಗಾರಿ ಆರಂಭ ಆಗಿದ್ದು, ಆ ಅಣೆಕಟ್ಟು ರೆಡಿ ಆಗಿದ್ದು ಸಾವಿರದ ಒಂಬೈನೂರ ಐವತ್ತೊಂಬತ್ತು ಅರವತ್ತರಲ್ಲಿ. ಅವತ್ತು ಇಲ್ಲಿ ಕೊಡ್ತಿರೋ ರೈತರೇ ಸುಮಾರು ಜನ ಶರಾವತಿ ಮುಳುಗಡೆ ಬಂದಿದ್ದಾರೆ. ಇಲ್ಲಿ ಮುತ್ಲಬೈಲವರು ಬಂದಿದ್ದಾರೆ, ನಮ್ಮ ಬೇಸೂರವರು ಬಂದಿದ್ದಾರೆ, ಗಿಣಿವಾರದವರು ಬಂದಿದ್ದಾರೆ, ಅತ್ಯಾವರವರು ಬಂದಿದ್ದಾರೆ, ಆ ನಮ್ಮ ಪುರದಾಳು, ಆ ಸಂಗಣ್ಣನಕೆರೆ, ಕಂಚಾರ್ ಸರ ಎಲ್ಲರೂ ಬಂದಿದ್ದಾರೆ. ಅವತ್ತು ಏನ್ ಮಾಡಿದ್ರು ಅಂದ್ರೆ, ಒಂದ್ ನೋಟಿಸ್ ಕೊಟ್ಟರು ಕೆ ಪಿ ಸಿ ಇಂದ, ನಿಮ್ ಜಮೀನು ಯಾವಾಗ ಬೇಕಾದ್ರೆ ಮುಳುಗ್ಬೋದು, ರಸ್ತೆ ಇದ್ರೆ ಲಾರಿ ಕೊಡ್ತೀವಿ ತಗೊಂಡು ಹೋಗಕ್ ಸಾಮಾನು, ರಸ್ತೆ ಇದ್ರೆ ಮಾಡ್ಕೊಂಡು ಹೋಗ್ರಿ ಅಂತ ನೋಟಿಸ್ ಕೊಟ್ರು. ಪ್ರಾಣಿಗಳಿಗೆ ಕೊಟ್ಟಂಗೆ ಕೊಟ್ಟು ಅಲ್ಲಿಂದ ಓಡಿಸಿದ್ರು. ಬೇರೆ ಬೇರೆ ಹಳ್ಳಿಲಿ ಇಂಥ ಜಾಗವನ್ನ ನೀವು ಸಾಗುವಳಿ ಮಾಡ್ರಿ ಅಂತ ಅವ್ರಿಗೆ ಕೊಟ್ರು. ಮರ ಕಡಿದು ಕೊಟ್ರು ಫಾರೆಸ್ಟ್ನವರು. ಐವತ್ತೊಂಬತ್ತರಿಂದ ಅರವತ್ನಾಲ್ಕರವರೆಗೆ ಒಂಬತ್ತು ಸಾವಿರದ ಆರುನೂರು ಎಕರೆ ಜಮೀನನ್ನ ಅರಣ್ಯ ಇಲಾಖೆ ಮಾಡಿ ರೈತರಿಗೆ ಕೊಟ್ಟು, ರೈತರಿಗೆ ಮಂಜೂರು ಮಾಡಿಕೊಟ್ರು. ಕೊಟ್ಮೇಲೆ ಕೆಳಗಡೆ ಒಂದು ಲೈನ್ ಬರ್ದಿದ್ರು, ಕೆಳಗಡೆ ಒಂದು ಲೈನ್, ಈ ಜಮೀನನ್ನ ಅರಣ್ಯ ಜಮೀನನ್ನ ಕಂದಾಯ ಜಮೀನಾಗಿ ಪರಿವರ್ತನೆ ಮಾಡಕ್ಕೆ ಸಿ ಸಿ ಎಫ್ ಗೆ ಅಧಿಕಾರ ಇದೆ ಅಂತ ಕೊಟ್ಟಿದ್ರು ಅವರು. ಈಗ ನಮ್ಮ ಮಲೆನಾಡಿನ ರೈತರಿಗೆ ನೋಟಿಸ್ ಕೊಟ್ಟಿದ್ದಾರೆ. ಏನಂತ? ಸಾವಿರದ ಒಂಬೈನೂರ ಸಾವಿರದ ಎಂಟುನೂರ ತೊಂಬತ್ತು ಸಣ್ಣವರವ್ರೆ, ಸಾವಿರದ ಎಂಟುನೂರ ತೊಂಬತ್ತು, ಸಾವಿರದ ಎಂಟುನೂರ ತೊಂಬತ್ತೈದು, ಸಾವಿರದ ಒಂಬೈನೂರು, ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಮಹಾರಾಜರು ಬ್ರಿಟಿಷ್ ಕಾಲದಲ್ಲಿ ಫಾರೆಸ್ಟ್ ಅಂತ ಮಾಡಿದ್ರಂತೆ ಜಿಲ್ಲೆಯಲ್ಲಿ ಎರಡೂವರೆ ಲಕ್ಷ ಎಕರೆ ಶಿವಮೊಗ್ಗ ಜಿಲ್ಲೆಯಲ್ಲಿ. ಈಗ ಸುಮಾರು ಒಂದು ಇಪ್ಪತ್ತೈದು ಮೂವತ್ತೈದು ಸಾವಿರ ಜನಕ್ಕೆ ಇವತ್ತು ನೋಟಿಸ್ ಕೊಟ್ಟಿದ್ದಾರೆ ಶಿವಮೊಗ್ಗ ಜಿಲ್ಲೆಯಲ್ಲಿ. ಯಾರಿಗೆ ಕೊಟ್ಟಿದ್ದಾರೆ? ಸರ್ಕಾರದಿಂದ ಕಂದಾಯ ಇಲಾಖೆಯಿಂದ ತಹಸೀಲ್ದಾರ್ ಹಕ್ಕುಪತ್ರ ಕೊಟ್ಟಿದ್ದಕ್ಕೆ ಖಾತೆ ಆಗಿದೆ, ಪಾಣಿ ಆಗಿದೆ, ಬೋರ್ವೆಲ್ ಆಗಿದೆ, ಬ್ಯಾಂಕ್ ಲೋನ್ ತೆಗೆದಿದ್ದಾರೆ. ಐವತ್ತರವತ್ತು ವರ್ಷದಿಂದ ತೋಟ ಜಮೀನ್ ಮಾರ್ಕೆಟ್ ಮಹಾರಾಜರು ಬ್ರಿಟಿಷ್ ಕಾಲದಲ್ಲಿ ಫಾರೆಸ್ಟ್ ಆಗಿತ್ತು ಅಂತ ಹೇಳಿ ಈಗ ಅವರ ಹಕ್ಕುಪತ್ರನ ರದ್ದು ಮಾಡಬೇಕು ಅಂತ ಹೇಳಿ ನೋಟಿಸ್ ಅನ್ನ ಎ ಸಿ ಮುಖಾಂತರ, ಸಾಗರ ಎ ಸಿ, ಶಿವಮೊಗ್ಗ ಎ ಸಿ ಮುಖಾಂತರ ಕೊಟ್ಟಿದ್ದಾರೆ. ನಾನು ಕೇಳ್ತೀನಿ, ನೂರು ನೂರ ಮೂವತ್ತು ವರ್ಷದ ಹಿಂದೆ, ನೂರು ನೂರ ಮೂವತ್ತು ವರ್ಷದ ಹಿಂದೆ ಫಾರೆಸ್ಟ್ ಆಗಿತ್ತು ಅಂತ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನೋಟಿಸ್ ಕೊಟ್ಟಿದಾರಲ್ಲ, ಅಲ್ಕಪಟ್ಟಿ ಮಕ್ಕಳ ಅರಣ್ಯ ಇಲಾಖೆ ಸರ್ಕಾರ ಸತ್ತೋಗಿತ್ತ ಇಷ್ಟು ವರ್ಷ ಅಂತ ನಾನು ಕೇಳ್ತೇನೆ. ಮರ್ತೋಗಿದ್ರಲ್ಲ ಸತ್ತೋಗಿತ್ತೇನ್ರಿ ಸರ್ಕಾರ? ನೂರ ಮೂವತ್ತು ವರ್ಷದಿಂದ ನೂರು ವರ್ಷದಿಂದ ಶಿವಮೊಗ್ಗ ಹೆಂಗಿತ್ತು, ಶಿರಸಿ ಹೆಂಗಿತ್ತು, ಅಥವಾ ಬೇರೆ ಊರುಗಳ ಬೆಂಗಳೂರು ಹೆಂಗಿತ್ತು, ಇವತ್ತು ಹೆಂಗಿದೆ? ಇವತ್ತು ರೈತರಿಗೆ ನೀವು ನೋಟಿಸ್ ಕೊಡ್ತೀರಿ ಅಂದ್ರೆ ಇಡೀ ದೇಶದಲ್ಲೇ ದಾಖಲೆ. ನೀವು ನಾನು ಕೇಳ್ತೀನಿ ನಮ್ಮ ಜನಪ್ರತಿನಿಧಿಗಳಿಗೆ, ನಿಮ್ಮ ಅಪ್ಪ ಅಮ್ಮ ರೈತರ ಅಥವಾ ರೈತರ ಕುಟುಂಬದಿಂದ ಬಂದವರ ನೀವು M L A, M P, minister, chief minister, prime minister, ನೀವು ಅವರಿಂದ ಬಂದವರ ಅಥವಾ ಬ್ರಿಟಿಷರು ಮಹಾರಾಜರ ಸಂತಾನನ ನೀವು ಅಂತ ನಾನು ಕೇಳ್ತೀನಿ. ಅವ್ರಿಗೆ ಅವ್ರ ಕುಟುಂಬದವರ ನೀವಾ? ಅವ್ರ ಕುಟುಂಬದವರ? ನಿನ್ನೆ ಅರಣ್ಯ ಮಂತ್ರಿ ಖಂಡ್ರೆ ಹೇಳಿದ್ದಾರೆ ವಿಧಾನಸೌಧದಲ್ಲಿ, ಫಾರೆಸ್ಟ್ ಅಂತ ಆಯ್ತು ಅಂದ್ರೆ ಫಾರೆಸ್ಟ್ ಅಂತ ಆಯ್ತು ಅಂದ್ರೆ ಮುಗೀತು, ಯಾರೇನು ಮಾಡೋಕ್ಕಾಗಲ್ಲ, ಸುಪ್ರೀಂ ಕೋರ್ಟ್ ಆಗಿದೆ. ನಮ್ಮ ಜಿಲ್ಲೆಯಲ್ಲಿ ಹುಲ್ಲುಬರಿ ದನಗಳಿಗೆ ಮುಪ್ಪತ್ತು, ಗೋಮಾಳನ ಫಾರೆಸ್ಟ್ ಅಂತ ಮಾಡಿದಾರಲ್ರಿ. ಹುಲ್ಲುಬರಿ ದನಗಳಿಗೆ ಮುಪ್ಪತ್ತು, ಗೋಮಾಳ ಸಾವಿರಾರು ಎಕರೆ ಶಿವಮೊಗ್ಗ ಜಿಲ್ಲೆಯಲ್ಲಿ ಮಾಡಿದ್ದಾರೆ. ಯಾರನ್ನು ಕೇಳಿ ಮಾಡಿದ್ರಿ? ಕಾಗೋಡು ತಿಮ್ಮಪ್ಪನವರು ರೆವಿನ್ಯೂ ಮಂತ್ರಿ ಆದಾಗ ಅಡ್ವೊಕೇಟ್ ಜನರಲ್ ಕರೆಸಿ ದನಗಳಿಗೆ ಮೇವಿಗೆ ಎಷ್ಟು ಬೇಕೋ ಜಮೀನು ಅಷ್ಟು ಬಿಟ್ಟು ಉಳಿದಿದ್ದೆಲ್ಲ ಗೋಮಾಳ ದನಗಳಿಗೆ ಮುಪ್ಪತ್ತು ಹುಲ್ಮರಿ ಇದ್ರೆ ರೈತರಿಗೆ ಮಂಜೂರು ಮಾಡಿ ಅಂತ ಕಾಗೋಡು ತಿಮ್ಮಪ್ಪನವರು ಆರ್ಡರ್ ಮಾಡಿಸಿದ್ದಾರೆ. ಆ ಇವತ್ತು ಶರಾವತಿ ಮುಳುಗಡೆಯವರ ಸಮಸ್ಯೆ ಇನ್ನೂ ಡೀಟೇಲ್ ಹೇಳಕ್ ಹೋಗಲ್ಲ, ಯಾರ್ಯಾರು ಏನೇನ್ ಮಾಡಿದ್ರು ಅಂತ ಬೇರೆ ವಿಚಾರ ಇನ್ನೂ ಚರ್ಚೆ ಮಾಡೋ ಬಹಳ ಇದಾವೆ. ಸುಪ್ರೀಂ ಕೋರ್ಟ್ ಜನವರಿ ಇಪ್ಪತ್ತರೊಳಗೆ, ಈ ವರ್ಷ ಆಯ್ತಲ್ಲ ಜನವರಿ ಇಪ್ಪತ್ತರೊಳಗೆ ರಾಜ್ಯ ಸರ್ಕಾರದ ಕಾರ್ಯದರ್ಶಿ ಕೇಂದ್ರ ಸರ್ಕಾರದ ಕಾರ್ಯದರ್ಶಿ ಕೂತ್ಕೊಂಡು ಮುಳುಗಡೆಯವರ ಸಮಸ್ಯೆ ಬಗೆಹರಿಸಿ ಅಂತ ಆರ್ಡರ್ ಮಾಡಿದೆ. ಪರಸ್ಪರ ಕೂತ ಮಾತಾಡಿ ಬಗೆಹರಿಸಿ ಅಂತ ಆರ್ಡರ್ ಮಾಡಿದೆ. ಯಾಕೆ ಆರ್ಡರ್ ಮಾಡಿದ್ದು ಸುಪ್ರೀಂ ಕೋರ್ಟ್? ಯಾಕೆ ಹಂಗೆ ಹೇಳ್ತು ಅಂದ್ರೆ, ಹೈಕೋರ್ಟ್ ನಲ್ಲಿ ಕೇಂದ್ರ ಸರ್ಕಾರದ ಅನುಮತಿ ಇಲ್ಲದೆ ರಾಜ್ಯ ಸರ್ಕಾರ ಕಂದಾಯ ಇಲಾಖೆಗೆ ಒಂಬತ್ತು ಸಾವಿರದ ಆರುನೂರು ಎಕರೆನ ವರ್ಗಾವಣೆ ಮಾಡಿದ್ದಾರೆ ಅಂತ ಹೇಳಿ ಕೇಂದ್ರದ ಒಪ್ಪಿಗೆ ಇಲ್ಲದೆ ವಜಾ ಮಾಡಿದೆ ಅಂತ ಹೈಕೋರ್ಟ್ ವಜಾ ಮಾಡಿತ್ತು. ಅದು ತಪ್ಪು ಅಂತ ಹೇಳಿ ಅನ್ಸಿ ಇವತ್ತು ಸುಪ್ರೀಂ ಕೋರ್ಟ್ ಕೂತ್ ಮಾತಾಡಿ ಬಗೆಹರಿಸಿ ಅಂದಿದ್ದಾರೆ. ಈಗ ಒಂದು ಸಾವಿರ ಜನರಕ್ಕಿಂತ ಹೆಚ್ಚು ಕುಟುಂಬ ಆ ಅಳತೆ ಮಾಡೋದನ್ನ ಕೈ ಬಿಟ್ಟುಬಿಟ್ಟಿದ್ದಾರೆ. ಜಂಟಿ ಸರ್ವೆ ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಹಕ್ಕುಪತ್ರ ಸರ್ಕಾರನೇ ಕೊಟ್ಟವ್ರದ್ದು ಕೈ ಬಿಟ್ಟಿದ್ದಾರೆ. ಇವತ್ತು ನಮ್ಮದೇ ಸರ್ಕಾರ ಇದ್ದು ನಮ್ಮದೇ ಸರ್ಕಾರ ಇದ್ದು ಜನರಿಂದ ಆಯ್ಕೆಯಾದಂತ ಸರ್ಕಾರಗಳು, ಅದು ಇರ್ಬೋದು, ಬಿಜೆಪಿ ಇರ್ಬೋದು, ಇರ್ಬೋದು. ಅರವತ್ತೈದು ವರ್ಷದಿಂದ ಈ ರಾಜ್ಯಕ್ಕೆ ಶರಾವತಿ ವಿದ್ಯುತ್ ಯೋಜನೆಯಿಂದ ಒಟ್ಟು ವಿದ್ಯುತ್ ಉತ್ಪಾದನೆಯಲ್ಲಿ ಐವತ್ತು ಪರ್ಸೆಂಟ್ ವಿದ್ಯುತ್ ನಮ್ಮ ಶರಾವತಿ ವಿದ್ಯುತ್ ಅವರು ಕೊಟ್ಟಿರೋದು ಯೋಜನೆ. ಅದರಿಂದ ಇದುವರೆಗೆ ಮೂರ್ತಿ ಸಾಹೇಬ್ರೆ ನಾಲ್ಕೂವರೆ ಲಕ್ಷ ಕೋಟಿ ಇನ್ಕಮ್ ಸರ್ಕಾರಕ್ಕೆ. ಆದ್ರೆ ಈ ಸರ್ಕಾರಗಳಿಗೆ ಯಾರು ಭೂಮಿ ಬಿಟ್ಕೊಟ್ಟು ತ್ಯಾಗ ಮಾಡಿದ್ದಾರೆ ಅವರನ್ನ ಗೌರವದಿಂದ ನೋಡ್ತಕ್ಕಂಥದ್ದಿಲ್ಲ ಅಂದ್ರೆ ಇದು ಈ ಸರ್ಕಾರ ನಡೆಸೋರು ಬ್ರಿಟಿಷರಿಗಿಂತ ಅಯೋಗ್ಯರು ಅಂತ ನಾನು ಹೇಳ್ಬೇಕಾಗುತ್ತೆ. ಬರೀ ಇವ್ರದ್ದು ಒಂದೇ ಅಲ್ಲ, ನಮ್ಮ ಗಾಜನೂರು ಡ್ಯಾಮ್ ಕಟ್ಟಿದ್ದಾರೆ, ಆಂಧ್ರದಲ್ಲಿಗೂ ನೀರು ಹೋಗುತ್ತೆ, ಅವರಿಗೂ ನೋಟಿಸ್ ಕೊಟ್ಟಿದ್ದಾರೆ. ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಜಮೀನು ಬಿಟ್ಕೊಡ್ತಾರೆ ಗಾಜನೂರು ಡ್ಯಾಮಿಗೆ, ಆ ಅವರಿಗೆ ಕೊಟ್ಟಿದ್ದಾರೆ. ಆ ಭದ್ರಾ ಡ್ಯಾಮು ಅವರಿಗೂ ಕೊಟ್ಟಿದ್ದಾರೆ, ಬಿ ಆರ್ ಪಿ ಅವರಿಗೆ. ಅಂಬಳಿಗಳ ಮುಳುಗಡೆಯವರಿಗೆ ನಮ್ಮ ಷಣ್ಮುಖ ಕೂತಿದ್ದಾರೆ, ಅವರೆಲ್ಲ ಅಂಬಳಿಗಳು, ಅವ್ರು ಹದಿನಾರು ಎಕರೆ ಅವಾಗಿದ್ದಿದ್ದು ಕೊಟ್ಟಿದ್ದಾರೆ. ಚಕ್ರ ಹೊರ ಸಾವಿರ ಇತ್ತು. ಇಡೀ ರಾಜ್ಯದಲ್ಲಿ ವಿದ್ಯುತ್ ಯೋಜನೆಗೆ, ನೀರಾವರಿ ಯೋಜನೆಗೆ ಅತಿ ಹೆಚ್ಚು ಭೂಮಿ ಬಿಟ್ಟುಕೊಟ್ಟವರು ಶಿವಮೊಗ್ಗ ಜಿಲ್ಲೆಯವರು. ಇವತ್ತು ಅವತ್ತು ಎಪ್ಪತ್ತು ವರ್ಷದಿಂದ ಡ್ಯಾಮಿಗೆ ಭೂಮಿ ಬಿಟ್ಕೊಟ್ಟವರಿಗೆ, ಅರವತ್ತೈದು ವರ್ಷದಿಂದ ಬಿಟ್ಕೊಟ್ಟವರಿಗೆ ಇವತ್ತು ನಿಮ್ಗೆ ಕೊಟ್ಟಿರೋದನ್ನ ವಜಾ ಮಾಡ್ತೀವಿ ಅಂತ ಹೇಳಿ ಹೇಳ್ತಾರೆ ಅಂದ್ರೆ ಮನುಷ್ಯತ್ವ ಇಲ್ಲ. ಅದಕ್ಕೋಸ್ಕರ ನಾನು ಮೂರ್ತಿ ಸಾಹೇಬ್ರಿಗೆ ಮನವಿ ಮಾಡ್ಕೊಳ್ಳೋದೇನಂದ್ರೆ, ಮುಖ್ಯಮಂತ್ರಿಯವರು ವಿರೋಧ ಪಕ್ಷದ ನಾಯಕರಾದಾಗ ಇಲ್ಲೇ ಮೈದಾನದಲ್ಲಿ ಮೈದಾನದಲ್ಲಿ ಭಾಷಣ ಮಾಡಿದ್ರು ಮುಖ್ಯಮಂತ್ರಿಯವರು, ನಮ್ಮ ಸರ್ಕಾರ ಬಂದ್ರೆ ತಕ್ಷಣವೇ ಈ ಸಮಸ್ಯೆ ಬಗೆಹರಿಸ್ತೀವಿ ಅಂತ, ತಕ್ಷಣ ಬಗೆಹರಿಸ್ತೀವಿ ಅಂತ. ಡಿ ಕೆ ಶಿವಕುಮಾರ್ ಅವರ ಪಾರ್ಟಿ ಅಧ್ಯಕ್ಷರು, ವಿರೋಧ ಪಕ್ಷದ ನಾಯಕರಾಗಿದ್ರು. ಎರಡು ವರ್ಷ ಆಯ್ತು. ಪಾಪ ನಮ್ಮ ಮುಖ್ಯಮಂತ್ರಿಗಳು ಬಹಳ ಬಿಜಿ ಇದ್ದಾರೆ, ಉಪಮುಖ್ಯಮಂತ್ರಿಗಳು ಬಿಜಿ ಇದ್ದಾರೆ. ರೈತರು, ಮಲೆನಾಡಿನ ರೈತರ ಸಮಸ್ಯೆ ಬಗ್ಗೆ ನಮ್ಮಿಂದಲೇ ಒಂದು ವರದಿ ಪಡೆದಿತ್ತು ಸರ್ಕಾರ. ಕೆಪಿಸಿಸಿ ಅಧ್ಯಕ್ಷರು ನಮ್ಮನ್ನೇ ಮಂಗಳೂರು, ಚಿಕ್ಕಮಗಳೂರು, ಉತ್ತರ ಕನ್ನಡ, ಶಿವಮೊಗ್ಗ ಜಿಲ್ಲೆಯವರನ್ನ ಎಲ್ಲ ನೇಮಿಸಿ ಒಂದು ಕಮಿಟಿ ಮಾಡಿದ್ರು. ನಾವೇ ರಿಪೋರ್ಟ್ ಕೊಟ್ಟಿದ್ದೀವಿ, ಯಾವ ಸಮಸ್ಯೆ ಇದೆ, ಹೆಂಗ್ ಪರಿಹಾರ ಮಾಡಬೇಕು ಅಂತ. ಎರಡು ವರ್ಷ ಆದ್ರೂ ಆಗಿಲ್ಲ. ಅದಕ್ಕೋಸ್ಕರ ಮುಖ್ಯಮಂತ್ರಿಗಳು ತಕ್ಷಣವೇ ಮಲೆನಾಡಿನ ರೈತರ ಮಾತಿನಂತೆ ನಡೆಯುತ್ತಾರೆ. ಅವ್ರ ಮಾತಿನಂತಾನೆ ತಕ್ಷಣ ಶಿವಮೊಗ್ಗ, ಉತ್ತರ ಕನ್ನಡ, ಕೊಡಗು, ಚಿಕ್ಕಮಗಳೂರು, ಮಂಗಳೂರು, ಉಡುಪಿ ಜಿಲ್ಲೆಗಳ ರೈತರನ್ನ, ರೈತ ಪ್ರತಿನಿಧಿಗಳನ್ನು ಕರೆದು ತಕ್ಷಣವೇ ಈ ಸಮಸ್ಯೆಯನ್ನ ಬಗೆಹರಿಸೋದಕ್ಕೆ ಅವರು ಕ್ರಮ ತಗೊಳ್ಬೇಕು. ಎರಡನೇದು ಅರಣ್ಯ ಹಕ್ಕು ಕಾಯ್ದೆ ಎರಡ್ ಸಾವಿರದ ಯಾರ ಜಾಗ ಕೇಳ್ತಾ ಇದ್ದಾರೆ ಇಲ್ಲಿ ಅಂತ. ಅರಣ್ಯ ಹಕ್ಕು ಕಾಯ್ದೆ ಮನಮೋಹನ್ ಸಿಂಗ್ ಅವರು ಪ್ರಧಾನಿ ಆದಾಗ ಎರಡ್ ಸಾವಿರದ ಆರು ಎಂಟರಲ್ಲಿ ಬಂದಿತ್ತು. ಎರಡ್ ಸಾವಿರದ ಒಂಬತ್ತರಲ್ಲಿ ಪ್ರಧಾನಮಂತ್ರಿ ಮನಮೋಹನ್ ಸಿಂಗ್ ಅವರು ನಮ್ಮ ಮುಖ್ಯಮಂತ್ರಿ ಆಗಿದ್ದಂತ ಆ ಯಡಿಯೂರಪ್ಪನವರಿಗೆ ಒಂದು ಪತ್ರ ಬರೆದ್ರು. ಇಡೀ ದೇಶದಲ್ಲಿ ಹಕ್ಕುಪತ್ರ ಕೊಡೋ ಕೆಲಸ ನಡೀತಾ ಇದೆ, ಶಿವಮೊಗ್ಗ ನಮ್ಮ ಕರ್ನಾಟಕದಲ್ಲಿ ನಡೀತಾ ಇಲ್ಲ. ಎರಡ್ ಸಾವಿರದ ಒಂಬತ್ತರೊಳಗೆ ನೀವು ಹಕ್ಕುಪತ್ರ ಕೊಡಬೇಕು ರಾಜ್ಯದ ರೈತರಿಗೆ ಅರಣ್ಯ ಹಕ್ಕು ಕಾಯ್ದೆ ಇಡಿ ಅಂತ ಹೇಳಿ ಪತ್ರವನ್ನು ಬರೆದ್ರು ಮನಮೋಹನ್ ಸಿಂಗ್ ಅವರು. ಡಿಯರ್ ಡಿಯರ್ ಯಡಿಯೂರಪ್ಪಾಜಿ ಅಂತಾನೆ ಮುಖ್ಯಮಂತ್ರಿ ಪತ್ರ ಬರೆದಿದ್ರು. ಇಡೀ ದೇಶದಲ್ಲಿ ಕೊಡ್ತಿದ್ದಾರೆ, ಕರ್ನಾಟಕದಲ್ಲಿ ಹಕ್ಕುಪತ್ರ ಕೊಡ್ತಿಲ್ಲ ಅರಣ್ಯ ಜಮೀನಿಂದು ಅಂತ. ಸುಪ್ರೀಂ ಅಲ್ಲಿ ಒಂದು ಅರ್ಜಿ ಹಾಕಿದ್ದಾರೆ, ಗಲಾಟೆ ಮಾಡಬೇಡಿ ಯಾರು. ಸುಪ್ರೀಂ ಕೋರ್ಟ್ ಅಲ್ಲಿ ಒಂದು ಅರ್ಜಿ ಹಾಕಿದ್ದಾರೆ ಕರ್ನಾಟಕ ಸರ್ಕಾರದವರು. ಏನಂತ ಅರ್ಜಿ ಹಾಕ್ಯಾರೆ? ಉಪವಿಭಾಗ ಸಮಿತಿಯಲ್ಲಿ ಎ ಸಿ ಅಧ್ಯಕ್ಷತೆ ಸಮಿತಿಯಲ್ಲಿ ನಾಲ್ಕು ಜನ ತಾಲೂಕ್ ಪಂಚಾಯತ್ ಮೆಂಬರ್ ಇರ್ತಾರೆ, ಡಿ ಸಿ ಅಧ್ಯಕ್ಷತೆ ಕಮಿಟಿಲಿ ನಾಲ್ಕು ಜನ ಜಿಲ್ಲಾ ಪಂಚಾಯತ್ ಮೆಂಬರ್ ಇರಬೇಕು. ಆ ಜಿಲ್ಲಾ ಪಂಚಾಯತಿ ತಾಲೂಕ್ ಪಂಚಾಯತಿ ಎಲೆಕ್ಷನ್ ಆಗದೆ ಇರೋದ್ರಿಂದ ಅಲ್ಲಿ ತನಕ ಅರಣ್ಯ ಹಕ್ಕು ಕಾಯ್ದೆ ಅರ್ಜಿನ ನಾವು ವಿಲೇವಾರಿ ಮಾಡಕ್ಕಾಗಲ್ಲ, ಬಗೆಹರಿಸಕ್ಕಾಗಲ್ಲ ಅಂತ ಅರ್ಜಿ ಕೊಟ್ಟಿದ್ದಾರೆ ಸುಪ್ರೀಂ ಕೋರ್ಟಿಗೆ. ಇಲ್ಲಿ ಸಾಗರದಲ್ಲಿ, ಶಿವಮೊಗ್ಗದಲ್ಲಿ, ಶಿವಮೊಗ್ಗ ಜಿಲ್ಲೆಯಲ್ಲಿ ಎಂಬತ್ತು ಸಾವಿರ ಅರ್ಜಿಯನ್ನ ಸುಪ್ರೀಂ ಕೋರ್ಟ್ ಏನ್ ಹೇಳಿದೆ? ರೈತರಿಗೆ ನ್ಯಾಚುರಲ್ ಜಸ್ಟಿಸ್ ಕೊಡಿ, ನ್ಯಾಯ ಕೊಡ್ರಿ. ಅವ್ರ ಅರ್ಜಿ ವಿಚಾರಣೆ ಮಾಡ್ಬೇಕಾದ್ರೆ ಕರೆದು ಎದುರುಗಡೆ ನಿಂತು ನಿಮ್ಮ ಹತ್ರ ಏನ್ ದಾಖಲೆ ಇದೆ ಕೇಳ್ರಿ. ರೈತರು ಅನಕ್ಷರಸ್ಥರಿದ್ದಾರೆ, ಅವ್ರಿಗೆ ದಾಖಲೆನ ಅಧಿಕಾರಿಗಳೇ ಹುಡ್ಕೊಡ್ರಿ, ಅವ್ರಿಗೆ ಹುಡ್ಕೋದ್ ಕಷ್ಟ. ಹಿಂಗೆಲ್ಲ ಹೇಳಿದ್ರೆ ಇವರು ಹೇಳ್ದೆ ಕೇಳದೆ ಯಾವ ರೈತನಿಗೂ ಗೊತ್ತಿಲ್ಲದೆ ಕರೆದು ವಿಚಾರಣೆ ಮಾಡಿದ್ರೆ ಎಂಬತ್ ಸಾವಿರ ಅರ್ಜಿ ವಜಾ ಮಾಡಿದ್ದಾರೆ. ಎಂಬತ್ ಸಾವಿರ ಅರ್ಜಿ ವಜಾ ಮಾಡಿದ್ದಾರೆ. ಆ ಅರ್ಜಿ ಎ ಸಿ ವಜಾ ಮಾಡಿದ್ಮೇಲೆ ಡಿ ಸಿಗೆ ಮೇಲ್ಮನವಿ ಹಾಕ್ಬೇಕು, ಡಿ ಸಿಗೆ ಅಪೀಲ್ ಹಾಕ್ಬೇಕು. ವಜಾ ಆಗಿದ್ರ ಬಗ್ಗೆ ಪ್ರತಿಯೊಬ್ಬ ರೈತರಿಗೂ ನೋಟಿಸ್ ಕೊಡ್ಬೇಕು ಕಾನೂನು ಪ್ರಕಾರ. ಎಂಬತ್ ಸಾವಿರ ಜನರಿಗೆ ವಜಾ ಆದ್ರೆ ಇವ್ರು ಕೊಟ್ಟಿರೋದು ಬರೀ ಇಪ್ಪತ್ತು ಸಾವಿರ ಜನಕ್ಕೆ ಕೊಟ್ಟಿದ್ದಾರೆ, ಉಳಿದಿರೋ ಅರವತ್ತು ಸಾವಿರ ಜನಕ್ಕೆ ನೋಟಿಸೇ ಕೊಟ್ಟಿಲ್ಲ. ಅವನು ಜಿಲ್ಲಾ ಸಮಾಜ ಕಲ್ಯಾಣ ಅಧಿಕಾರಿ, ತಾಲೂಕು ಅಧಿಕಾರಿ ಕೇಳಿದ್ರೆ ನಮ್ಮ ಹತ್ರ ದುಡ್ಡು ಇರ್ಲಿಲ್ಲ ಪೋಸ್ಟ್ ಮಾಡಕ್ಕೆ, ಹಂಗೆ ಕೊಟ್ಟಿಲ್ಲ ನೋಟಿಸ್ ಅಂತಾನೆ. ಆಯ್ತು, ಮುಗೀತು, ಅಲ್ಲಿಗೆ ಮುಗೀತು ಅರಣ್ಯ ಹಕ್ಕು ಕಾಯ್ದೆ. ನಂತರ ನಮ್ಮ ಶಾಸನಸಭೆಯಲ್ಲಿ ಒಂದು ಸರ್ವಾನುಮತದ ನಿರ್ಣಯ ಮಾಡಿದ್ದಾರೆ. ಎಪ್ಪತ್ತೈದು ವರ್ಷದ ದಾಖಲೆ ಕೇಳಿದ್ರೆ ಕೊಡಕ್ಕಾಗಲ್ಲ, ಮೂರು ತಲೆಮಾರಿಂದು ಇಪ್ಪತ್ತೈದು ವರ್ಷಕ್ಕೆ ಅದನ್ನು ಇಳಿಸಬೇಕು ಅಂತ ವಿಧಾನಸಭೆಯಲ್ಲಿ ಸರ್ವಾನುಮತದಿಂದ ತೀರ್ಮಾನ ಮಾಡಿದ್ದಾರೆ. ಆದ್ರೆ ನಮ್ಮ ಜಿಲ್ಲೆಯಲ್ಲಿ ಇಪ್ಪತ್ತೆಂಟು ಜನ ಎಂ ಪಿಗಳಿದಾರಲ್ಲ, ಇವನು ಯಾವನಾರು ಒಬ್ಬ ಅರಣ್ಯ ಹಕ್ಕು ಕಾಯ್ದೆ ಬಗ್ಗೆ ಗಟ್ಟಿಯಾಗಿ ಮಾತಾಡೋಣ? ಶಾಸನಸಭೆಯಲ್ಲಿ ವಿಧಾನಸಭೆಯಲ್ಲಿ ತೀರ್ಮಾನ ಮಾಡಿದ ಕೂಡ ಪ್ರಧಾನಮಂತ್ರಿಯವರು ಲೋಕಸಭೆ ಮಾಡ್ಬಿಡ್ತಾರ, ಅದಕ್ಕೊಂದು ಲಾಬಿ ಹೋರಾಟ ಬೇಕಲ್ಲ. ರಾಜ್ಯದಲ್ಲಿ ತೀರ್ಮಾನ ಮಾಡಿದ್ಮೇಲೆ ಇದನ್ನು ಜಾರಿ ಮಾಡಿ ಅಂತ ನಮ್ಮ ಎಂ ಎಲ್ ಎಗಳು, ಎಂ ಪಿಗಳು ಅವ್ರ ಕೈಗೆ ಅಧಿಕಾರ ಕೊಟ್ಟಿದ್ದೀವಿ. ಅವರು ನಮ್ಮ ಪರವಾಗಿ ಹೋರಾಟ ಮಾಡಬೇಕು ಲೋಕಸಭೆಯಲ್ಲಿ. ಆಯ್ತು, ಮುಗೀತು ಆ ವಿಚಾರ. ಅಲ್ಲಿಗೆ ಬಿಲ್ಡಿಂಗ್ ಆಗಿದೆ. ಇಪ್ಪತ್ತೇಳು ನಾಲ್ಕು ಸಾವಿರದ ಒಂಬೈನೂರ ಎಪ್ಪತ್ತೆಂಟು ನಮ್ಮ ಸ್ವಾಮಿ ಎಲ್ಲಿದ್ದಾರೆ, ಹನುಮಂತಪ್ಪ ಎಲ್ಲಿದ್ದಾರೆ? ಅವರು ಎಣ್ಣೆ ಕೊಪ್ಪದವರು, ಎಣ್ಣೆ ಕೊಪ್ಪ ಅಂತ ಸೊರಬ ತಾಲೂಕಲ್ಲಿದ್ದವರು. ಇಪ್ಪತ್ತೇಳು ನಾಲ್ಕು ಎಪ್ಪತ್ತೆಂಟು ನೀವೆಲ್ಲರೂ ತಿಳ್ಕೊಬೇಕಾದ್ರೆ ರೆಕಾರ್ಡ್ ಮಾಡ್ಕೊಂಡ್ರು ಪರವಾಗಿಲ್ಲ. ಇಪ್ಪತ್ತೇಳು ನಾಲ್ಕು ಎಪ್ಪತ್ತೆಂಟರ ಹಿಂದೆ ಅರಣ್ಯ ಭೂಮಿ ಸಾಗುವಳಿ ಮಾಡಿದವರಿಗೆ ಕೈ ಬರಹದ ಪಾಣಿ ಟಿ ಟಿ ಅಂತ ಗೌರ್ಮೆಂಟ್ ಜಾಗನ ಸಾಗುವಳಿ ಮಾಡಿದ್ರೆ ಟಿ ಟಿ ಅಂತ ಹಾಕ್ತಿದ್ರು. ಆಮೇಲೆ ಕೋರ್ಟ್ ಕೇಸು ಏನಾದ್ರು ದಾಖಲೆ ಎಪ್ಪತ್ತೆಂಟರ ಹಿಂದೆ ಹಿಂದಿನ ದಾಖಲೆ ಇದ್ರೆ ಅವರಿಗೆ ಮೂರು ಎಕರೆ ಕೊಡಬೇಕು ಅಂತ ಸರ್ಕಾರದ ಆದೇಶ ಇದೆ, ಕೇಂದ್ರ ಸರ್ಕಾರದ ಆದೇಶ, ರಾಜ್ಯ ಸರ್ಕಾರದ ಆದೇಶ, ಕೋರ್ಟಿನ ಆದೇಶ ಎಲ್ಲವೂ ಇದೆ, ಎಲ್ಲವೂ ಇದೆ. ಆದ್ರೆ ಅದಕ್ಕೋಸ್ಕರ ಕೇಂದ್ರ ಸರ್ಕಾರ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ನಮ್ಮ ರಾಜ್ಯದ ಮಲೆನಾಡಿನ ಅರಣ್ಯ ಭೂಮಿ ವಾಸಿಗಳಿಗೆ ನಲವತ್ಮೂರು ಸಾವಿರ ಎಕರೆಯನ್ನ ಬಿಡುಗಡೆ ಮಾಡಿದ್ದಾರೆ. ನಲವತ್ಮೂರು ಸಾವಿರ ಎಕರೆಯನ್ನ ಬಿಡುಗಡೆ ಮಾಡಿದ್ದಾರೆ ರೈತರುಗಳಿಗೋಸ್ಕರ.
ರಾಜ್ಯಪಾಲರ ಆಫೀಸು, ಆಡಳಿತ, I A S, I F S, K A S ಎಲ್ಲವೂ ಕೂಡ ಹತ್ತು ಪರ್ಸೆಂಟು, ಮೂರು ಪರ್ಸೆಂಟು, ಆರು ಪರ್ಸೆಂಟ್ ಇರ್ತಕ್ಕಂಥದ್ದು ಜನ ಎಂಬತ್ತು ಪರ್ಸೆಂಟು, ತೊಂಬತ್ತು ಪರ್ಸೆಂಟು ಇದ್ದಾರೆ.
ಇಪ್ಪತ್ತು ಸಾವಿರ ಜನರಿಗೆ ಇಪ್ಪತ್ತು ಸಾವಿರ ಕುಟುಂಬಕ್ಕೆ ಹಕ್ಕುಪತ್ರ ಕೊಡಬೇಕು ಅಂತ ಅರಣ್ಯ ಇಲಾಖೆಯವರೇ ರೆಕಾರ್ಡ್ ಮಾಡಿ ಅರಣ್ಯ ಭವನಕ್ಕೆ ವರ್ಷ ಇಪ್ಪತ್ತೈದು ವರ್ಷ ಆಗಿದೆ.
ಎಪ್ಪತ್ತು ಪರ್ಸೆಂಟ್ ಇದ್ದವ್ರಿಗೆ ಎಲ್ಲಿ ಹೋಗಿದಾರಪ್ಪ, ಕಳ್ಕೊಂಡ್ಬಿಟ್ಟಿದಾರಲ್ಲ, ಇದು ಬಹಳ ದೊಡ್ಡ ಅನ್ಯಾಯ.
ಕಾಗೋಡು ತಿಮ್ಮಪ್ಪನವರು ವಿಧಾನಸಭೆ ಸ್ಪೀಕರ್ ಆದಾಗ
ನಿಮ್ಗೆ ನ್ಯಾಯ ಕೊಡ್ತಕ್ಕಂಥ ವ್ಯವಸ್ಥೆ ಮಾಡೋಣ ಅಂತಕ್ಕಂಥದ್ದನ್ನ ಧ್ಯೇಯದಲ್ಲಿ ಇಟ್ಕೊಂಡು ಹಂಗು ತೊರೆದು ನಮ್ಮನ್ನೆಲ್ಲ ಸಂಘಟನೆ ಮಾಡಿರ್ತಕ್ಕಂಥ.
ಫಾರೆಸ್ಟ್ ಮಂತ್ರಿ ಕೇಳಿದ್ರು, ಫಾರೆಸ್ಟ್ ಮಂತ್ರಿ ಕೇಳಿದ್ರು ಕಾಗೋಡು ತಿಮ್ಮಪ್ಪನವರು, ಎಪ್ಪತ್ತೆಂಟರ ಹಿಂದಿನವರಿಗೆ ಯಾಕೆ ಮೂರ್ ಮೂರು ಎಕರೆ ಕೊಟ್ಟಿಲ್ಲ, ನಲವತ್ಮೂರು ಸಾವಿರ ಎಕರೆ ಎಕರೆ ಕೇಂದ್ರ ಸರ್ಕಾರ ಬಿಡುಗಡೆ ಮಾಡಿದೆ ಅಂತ ಕೇಳಿದ್ರು. ಉತ್ತರ ಕನ್ನಡದಲ್ಲೇ ಇದ್ದಾರೆ, ಎರಡ್ ಸಾವಿರ ಮೂರ್ ಸಾವಿರ ಜನ ಇದ್ದಾರೆ. ಶಿವಮೊಗ್ಗ ಜಿಲ್ಲೆಯಲ್ಲಿ ಐದು ಸಾವಿರ ಜನ ಇದ್ದಾರೆ. ಅರಣ್ಯ ಇಲಾಖೆಯವರು ಶಿಫಾರಸ್ ಮಾಡಿದ ಖರ್ಚಿಗೆ ಇಪ್ಪತ್ತು ಸಾವಿರ ಜನ ಕೊಟ್ಟಿಲ್ಲ ಅಂತ ಕೇಳಿದ್ರೆ ಅಲ್ಲಿ ಫಾರೆಸ್ಟ್ ಮಂತ್ರಿ ಇಲ್ಲ, ರೆವಿನ್ಯೂ ಮಂತ್ರಿ ಅಧ್ಯಕ್ಷತೆಯಲ್ಲಿ ಸಭೆ ಕರಿತೀವಿ, ಕರೆದು ತೀರ್ಮಾನ ಮಾಡ್ತೀವಿ ಎಂದು. ನಾನು ಎರಡು ದಿನ ಬಿಟ್ಟು ಅರಣ್ಯ ಭವನದ ಪಿ ಸಿ ಸಿ ಅವರಿಗೆ ಫೋನ್ ಮಾಡಿದೆ, ಕೇಳಿದೆ, ಷಣ್ಮುಖ ಕೇಳಿದೆ, ಏನ್ ಸರ್ ವಿಧಾನಸಭೆಯಲ್ಲಿ ಚರ್ಚೆ ಆಯ್ತು, ವಿಧಾನಸಭೆಯಲ್ಲಿ ಚರ್ಚೆ ಆಯಿತು, ಎಪ್ಪತ್ತೆಂಟು ಹಿಂದಿರೋರಿಗೆ ಜಮೀನು ಕೊಡ್ಬೇಕು ಅಂತ ಕಾಗೋಡು ತಿಮ್ಮಪ್ಪ ಅವ್ರು ಹೇಳಿದ್ರು. ಏನಾಗಿದೆ ಕೇಳಿದೆ. ಎರಡು ದಿನ ಬಿಟ್ಟು ಹೇಳ್ತೀನಿ ಅಂದ್ರು. ಯಾರೋ ಪಿ ಸಿ ಸಿ ಎಫ್ ಅರಣ್ಯ ಭವನ. ಎರಡು ದಿನ ಬಿಟ್ಟು ಫೋನ್ ಮಾಡಿದೆ, ಶ್ರೀನಿವಾಸ್ ಅವರೇ ಸಾರಿ, ಮಂಜಪ್ಪನವರೇ ಸಾರಿ, ಕ್ಷಮಿಸ್ರಿ, ರೈತರಿಗೆ ಇಪ್ಪತ್ತು ಸಾವಿರ ಕುಟುಂಬದ ಜಮೀನು ಮಂಜೂರು ಮಾಡೋದಕ್ಕೆ ರಾಜ್ಯದ ಎಲ್ಲಾ ಕಡೆಯಿಂದ ಬಂದಿದ್ದು ರೆಕಾರ್ಡು. ಅದು ಇಪ್ಪತ್ತೈದು ವರ್ಷ ಆಯ್ತು ಬಂದ ರೆಕಾರ್ಡು. ಆ ಇಪ್ಪತ್ತೈದು ವರ್ಷ ಆಗಿರೋದ್ರಿಂದ ರೆಕಾರ್ಡ್ ಎಲ್ಲ ಹರಿದೋಗ್ಬಿಟ್ಟೇವೆ, ಹಾಳಾಗ್ಬಿಟ್ಟೇವೆ ಅಂತ ರೈತರು ಇಪ್ಪತ್ತು ಸಾವಿರ ಜನ ಕುಟುಂಬದ ರೈತರ ಅರ್ಜಿಗಳನ್ನ ಇಪ್ಪತ್ತೈದು ವರ್ಷ ಆಗಿರೋದಕ್ಕೆ ಎಲ್ಲ ಚಿದ್ದಿ ಆಗಿದ್ದಾವೆ, ಹಾಳಾಗಿದ್ದಾವೆ ಅಂತ ಹೇಳ್ತಾನೆ ಒಬ್ಬ ಪಿ ಸಿ ಸಿ ಎಫ್. ನಾ ಏನ್ ಮಾಡ್ಬೇಕ್ರಿ ಅವನಿಗೆ? ರೈತರ ದಾಖಲೆ ಹಾಳಾಗಿದೆ, ರೈತರ ದಾಖಲೆ ಹರಿದೋಗಿದೆ ಅಂದ್ರೆ ಇವ್ರಿಗೆ ಏನು ಹೇಳ್ಬೇಕು ನಾನು ಯಾವ ಭಾಷೆಯಲ್ಲಿ? ಈಗ ಇನ್ನೊಂದು ಮಾಡಿದ್ದಾರೆ, ಚಿಕ್ಕಮಗಳೂರವ್ರು ಯಾರು ಬಂದಿದ್ದೀರಾ? ಫಾರೆಸ್ಟ್ ಸೆಟ್ಲ್ಮೆಂಟ್ ಆಫೀಸರ್ ಅಂತ ಒಬ್ಬರು ನೇಮಕ ಮಾಡಿದ್ದಾರೆ ಶಿವಮೊಗ್ಗ, ಚಿಕ್ಕಮಗಳೂರು.